SK news Kannada digital ಸುದ್ದಿವಾಹಿನಿಗೆ ಸ್ವಾಗತ.
ದೇಶಾದ್ಯಂತ ಸಡಗರ ಸಂಭ್ರಮದಿಂದ ಮಹಾತ್ಮ ಗಾಂಧೀಜಿಯವರ ಒಂದು ಜನ್ಮ ದಿನಾಚರಣೆಯನ್ನು ಇವತ್ತು ಸ್ವಚ್ಛ ಭಾರತ ಎಂಬ ಅಭಿಯಾನದಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ದೇಶಾದ್ಯಂತ ನೀವು ಸ್ವಚ್ಛ ಮಾಡ್ತಾ ಇದ್ದಾರೆ. ಆದರೂ ಈ ಒಂದು ದೇಶದ ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವಂತಹ ಒಂದು ಅತ್ಯಾಚಾರ ಇರ್ಬೋದು, ದೌರ್ಜನ್ಯ ಇರ್ಬೋದು, ವರದಕ್ಷಿಣೆ ಕಿರುಕುಳ ಇರ್ಬೋದು, ಕೊಲೆ ಇರ್ಬೋದು, ಯಾವ ರೀತಿಯ ಕಾನೂನು ರಕ್ಷಣೆ ಮಾಡಿದ್ದೀರಾ? ಯಾಕಂದರೆ ಇವತ್ತು ಸತ್ಯಮೇವ ಜಯತೆ. ಒಬ್ಬ ಹೆಣ್ಣು ಮಗಳು ಮಧ್ಯರಾತ್ರಿಯಲ್ಲಿ ಒಬ್ಬಂಟಿಯಾಗಿ ಓಡಾಡಿದರೆ ಮಾತ್ರ ಈ ದೇಶಕ್ಕೆ ನಿಜವಾದ ಸ್ವತಂತ್ರ ಬರುತ್ತದೆ ಅಂತೇಳಿ ಕನಸು ಕಂಡಿದ್ದಂಥ ಮಹಾತ್ಮ ಗಾಂಧೀಜಿಯವರ ಕನಸು ಕನಸಾಗೇ ಇದೆ. ಪ್ರತಿದಿನ ಪ್ರತಿ ಕ್ಷಣ ಹೆಣ್ಣು ಮಕ್ಕಳ ಮೇಲೆ ಒಂದು ಅತ್ಯಾಚಾರ, ದೌರ್ಜನ್ಯ, ಕೊಲೆ ನಡೀತಾನೇ ಇದೆ. ಆದರೂ ಸಹ ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಯಾವುದೇ ಒಂದು ಪ್ರಬಲವಾದ ಕಾನೂನು ಜಾರಿ ಬಂದಿಲ್ಲ. ಯಾಕಂದರೆ ಸತ್ಯಮೇವ ಜಯತೆ, ಸತ್ಯದ ಹಾದಿಯಲ್ಲಿಯೇ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತಹ ಮಹಾತ್ಮ ಗಾಂಧೀಜಿಯವರನ್ನ ಇವತ್ತು ಅಕ್ಟೋಬರ್ 2 ಅವರ ಜಯಂತ್ಯೋತ್ಸವವನ್ನು ಇವತ್ತು ಅವರ ಜನ್ಮ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದಿಲ್ಲ. ಯಾವ ಪುರುಷಾರ್ಥಕ್ಕಾಗಿ ನಾವು ಮಾಡ್ತಾ ಇದ್ದೀವಿ ಅಂತೇಳಿ ನಮ್ಮ ಆತ್ಮವಿಮರ್ಶನೆಯನ್ನು ನಾವು ಮಾಡ್ಕೊಳ್ಬೇಕು. ಇವತ್ತು ಕೇಂದ್ರ ಇರ್ಬೋದು, ರಾಜ್ಯ ಸರ್ಕಾರಗಳಿರ್ಬೋದು ಹೇಳ್ತಾರೆ ನಾವು ಗಾಂಧೀಜಿಯವರ ಒಂದು ಸತ್ಯದ ಹಾದಿಯಲ್ಲಿ ಹೋಗ್ತಾ ಇದ್ದಾರೆ. ಅವರು ಸತ್ಯದ ಹಾದಿಯಲ್ಲಿ ಹೋಗ್ತಾ ಇಲ್ಲ. ಹೆಣ್ಣು ಮಕ್ಕಳ ಮೇಲೆ ನಡೀತಿರೋ ದೌರ್ಜನ್ಯವನ್ನು, ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ಮತ್ತೊಂದೆಡೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳಿಂದ ಆಯ್ಕೆಯಾದಂತಹ ಜನಪ್ರತಿನಿಧಿಗಳು, ಸರ್ಕಾರಗಳು 5 ವರ್ಷಗಳ ಕಾಲ ಭ್ರಷ್ಟಾಚಾರದಲ್ಲಿ ಏನು ಇವತ್ತು ತೊಡಗಿ ಜನಸಾಮಾನ್ಯರನ್ನು ಬೀದಿಗೆ ತಳ್ತಾ ಇದ್ದೀರಾ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಒಂದು ರಕ್ಷಣೆ ನೀವು ಮಾಡ್ತಾ ಇಲ್ಲ. ಉದ್ಯೋಗ ಕಿತ್ಕೊತಾ ಇದ್ದೀರಾ, ಆರೋಗ್ಯ ಕಿತ್ಕೊತಾ ಇದ್ದೀರಾ, ಶಿಕ್ಷಣ ಕಿತ್ಕೊತಾ. ಅದರಲ್ಲೂ ಪ್ರಮುಖವಾಗಿ ಇವತ್ತು ದೇಶಾದ್ಯಂತ ಎಲ್ಲ ಹಳ್ಳಿಗಳನ್ನು ನೋಡಿ ಸ್ವಚ್ಛತೆ ಸ್ವಚ್ಛತೆ ಅಂತೇಳಿ ನೀವು ಮಾಡುವ ಮುಖಾಂತರ ಆ ಸ್ವಚ್ಛತೆಯ ಹೆಸರಿನಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಬಡ ರೈತ ಕೂಲಿ ಕಾರ್ಮಿಕರ ಮಾಂಗಲ್ಯವನ್ನು ಕಸಿಯುತ್ತಿರುವಂತಹ, ಅವರ ಕುಟುಂಬಗಳನ್ನು ಬೀದಿಗೆ ತಳ್ಳುತ್ತಿರುವಂತಹ ಮದ್ಯವನ್ನು ನೀವು ಯಾಕೆ ನಿಷೇಧ ಮಾಡುವ ಮುಖಾಂತರ ದೇಶಾದ್ಯಂತ ಸ್ವಚ್ಛತೆ ಮಾಡೋಕ್ಕೆ ಮುಂದಾಗ್ತಾ ಇಲ್ಲ? ಯಾಕಂದರೆ ಅದರಲ್ಲಿ ನಿಮ್ಗೆ ಇನ್ಕಮ್ ಬರ್ತಾ ಇದೆ, ಅವರ ಕುಟುಂಬಗಳ ಸದಸ್ಯರು ಕುಡಿದು ಅವರು ಹಾಳಾಗೋಗ್ತಾ ಇದ್ದಾರೆ. ಅದರಿಂದ ನೀವು ಸರ್ಕಾರಗಳು ನಡೆಸ್ತಾ ಇದ್ದೀರಾ. ಆದರೆ ನೆಪ ಮಾತ್ರಕ್ಕೆ 365 ದಿನಗಳಲ್ಲಿ ಒಂದು ದಿನ ಅಕ್ಟೋಬರ್ 2ರಂದು ಸ್ವಚ್ಛ ಭಾರತ ಅಂತೇಳಿ ಹೆಸರಿನಲ್ಲಿ ಸ್ವಚ್ಛತೆ ಮಾಡಿ ಹಿಂಬಾಗಿಲಿನಿಂದ ಮದ್ಯಗಳನ್ನು ಹೆಚ್ಚಿನ ಮಾರಾಟ ಮಾಡುವ ಮುಖಾಂತರ ಆ ಗ್ರಾಮೀಣ ಪ್ರದೇಶದ ಬಡ ಹೆಣ್ಣು ಮಕ್ಕಳ ಮಾಂಗಲ್ಯವನ್ನು ಕಿತ್ತುಕೊಳ್ಳುವ ಜೊತೆಗೆ ಅವರ ಮಕ್ಕಳ ಭವಿಷ್ಯವಾದಂತಹ ಆರೋಗ್ಯ ಇರುವುದು, ಶಿಕ್ಷಣವನ್ನು ಕಸಿಯುತ್ತಿರುವಂತಹ ಈ ರೀತಿಯ ಒಂದು ಗಾಂಧಿ ಜಯಂತಿ ನಮಗೆ ಬೇಕಾಗಿಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ಅವರು ಕಂಡಂತಹ ಕನಸು ನನಸಾಗಬೇಕು. ಸತ್ಯಮೇವ ಜಯತೆ ಅಂತೇಳಿ ಏನು ಅವರ ವೇದ ವಾಕ್ಯವನ್ನು ನೀವು ಅಳವಡಿಸ್ಕೊತಾ ಇದ್ದೀರಾ, ಅದು ಸತ್ಯವಾಗಿಯೇ ನಡಿಬೇಕಾದ್ರೆ ಮದ್ಯವನ್ನು ನಿಷೇಧ ಮಾಡಿ, ಸಂಪೂರ್ಣವಾಗಿ ನಿಷೇಧ ಮಾಡಿ, ಗ್ರಾಮೀಣ ಪ್ರದೇಶದ ಬಡ ರೈತ ಕೂಲಿ ಕಾರ್ಮಿಕ ಹೆಣ್ಣು ಮಕ್ಕಳ ಮಾಂಗಲ್ಯವನ್ನು ರಕ್ಷಣೆ ಮಾಡಿ, ಜೊತೆಗೆ ಆರೋಗ್ಯ, ಶಿಕ್ಷಣ ಮತ್ತು ಉದ್ಯೋಗವನ್ನು ಕೊಡುವ ಮುಖಾಂತರ ದೇಶದ ಸ್ವಚ್ಛತೆಯನ್ನು ಮಾಡಿ ಭ್ರಷ್ಟಾಚಾರ ರಹಿತ ಆರೋಗ್ಯವನ್ನು ಕೊಡಬೇಕಂತೇಳಿ ಮತ್ತೊಮ್ಮೆ ಗಾಂಧಿ ಜಯಂತಿಯನ್ನು ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಮನವಿ ಜೊತೆಗೆ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ನೀವು ಇದೇ ರೀತಿ ಸ್ವಚ್ಛತೆ ಸ್ವಚ್ಛತೆ ಅಂತೇಳಿ ಹಿಂಬಾಗಿಲಿಂದ ಗ್ರಾಮೀಣ ಪ್ರದೇಶ ಹೆಣ್ಣು ಮಕ್ಕಳನ್ನು ಕೆದಕ್ತಾ ಇದ್ದರೆ ಅವರ ಕೈಯಲ್ಲಿರುವ ಪೊರಕೆನೇನನ್ನೋ ಕೈಗೆ ಬಂದಿದೆ ಅಂದರೆ ಇಡೀ ದೇಶ ಯಾವುದೇ ರಾಜಕಾರಣಿ ಉಳಿಯಲ್ಲ ಎನ್ನುವ ಸಂದೇಶವನ್ನು ಮಾನ್ಯ ಗಾಂಧಿ ಜಯಂತಿಯ ದಿನದಂದು ಎಚ್ಚರಿಕೆಯನ್ನು ಸಂದೇಶವನ್ನು ರವಾನೆ ಮಾಡ್ತಾ ಇದ್ದೀವಿ.